ಏಳು ಸುತ್ತಿನ ಕೋಟೆ ಅಂತಂದು ಕರೆದಿದ್ದಾರೆ ಇದನ್ನು. ಸುತ್ತಾಕೊಂಬರ್ತಾ ಇದೀವಿ ಗೊತ್ತಾ, ಸ್ಟಾರ್ಟಿಂಗ್ ಇದ್ದನ್ನು ತೋರಿಸ್ತಾ ಇದ್ದೀವಿ.
ಓಡಾಡಕ್ಕೂ ಜಾ ಇನ್ನೊಂದು ಎರಡು ದಿನ ಹೋದ್ರೆ ಓಡಾಡಕ್ಕೂ ಜಾಗ
ಓಡಾಡೋಕ್ಕೂ ಜಾಗ ಇರಲ್ಲ ಇನ್ನೊಂದು ಎರಡು ದಿನ ಹೋದರೆ. ಯಾಕೆ ಹೇಳ್ರಿ, ಅಷ್ಟು ಗಿಡ ಮರಗಳೆಲ್ಲ ಪಕ್ಕಕ್ಕೆ ಬರ್ತವೆ. ಹಾಂ,
ಇನ್ನೆಲ್ಲ ಗಿಡ ಮರ ಬೆಳ್ಕೊಂಡ್ಬಿಟ್ಟೈತೆ.
ಇಷ್ಟಕ್ಕೊಂದು ಗಿಡ ಮರ ಬೆಳ್ಕೊಂಡಿದ್ದಾವೆ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ, ದೇವಸ್ಥಾನ ಮುಚ್ಚೋಗಿದೆ ಆಲ್ರೆಡಿ. ಹಾಂ, ಒಳಕ್ಕಂತೂ ನಮ್ಮ ತಾಯಿಣಗೂ ನಾನಂತೂ ಹೋಗಲ್ಲ, ಯಾಕಂದ್ರೆ ಅಷ್ಟು ಭಯವಾಗಿದೆ. ಅಲ್ಲಿ ಸಿಂಬಲ್ ಕಾಣ್ತಾಯಿದೆ, ಒಂದು ವಿನಾಯಕ ವಿಗ್ರಹ ಅನಿಸುತ್ತೆ ಒಳಗಿರೋದು. ಬಂದ್ಬಿಟ್ಟು ಅಲ್ಲಿ ಆನೆ ಸಿಂಬಲ್ಸ್ ಎರಡಿದ್ದಾವೆ, ವಿನಾಯಕ ಇದೆ, ಇಲ್ಲ ಶಿವ ಅನಿಸುತ್ತೆ, ವಿನಾಯಕ ಇಲ್ಲ ಶಿವ ಎರಡರಲ್ಲಿ ಒಂದು ಕಾಣ್ತಾ ಇದೆ ನನಗೆ. ಇದು ನೋಡ್ರಿ ಎಷ್ಟು ಹಾಳು ಬಿದ್ದೋಗಿದೆ ದೇವಸ್ಥಾನ ಅಂತಂದು. ಓ, ಇಲ್ಲೇನೋ ಏನೋ ಕೆಲಸ,
ಹಂದಿ ಬಿಟ್ಟಿರೋದು
ಹಂದಿ ಕೆದ್ರಿರೋದಲ್ವ. ಇದು ನೋಡ್ತಾ ಇದ್ರೆ ಒಂಥರ ಟ್ರೊಸರ್ ಥರ ಕಾಣುತ್ತೆ. ಎಲ್ಲ ಹಾಳು ಬಿದ್ದೋಗಿದೆ ಆಲ್ರೆಡಿ. ಮೇಂಟೆನೆನ್ಸ್ ಅಂತೂ ಆಗಲ್ಲ, ಇನ್ನೇನು ಕಷ್ಟ ಮೇಂಟೆನೆನ್ಸ್ ಮಾಡೋದು. ಯಾಕಂದರೆ ಕ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ ಕೋಟಿಗಟ್ಟಲೆ ಹಾಕ್ಬೇಕು, ನಮ್ಮ ಹತ್ರ ದುಡ್ಡಿಲ್ಲ. ಸರ್ಕಾರದವ್ರು ಇಷ್ಟ ಇದ್ದರೆ ಹಾಕ್ಬಿಡ್ರಿ, ಕಷ್ಟ ಆದರೆ ಬಿಟ್ಬಿಡ್ರಿ ಅಷ್ಟೇ. ನಾವು ಹೇಳೋಷ್ಟು ಹೇಳ್ತೀವಿ.
ಕಷ್ಟ ಆಗಿರೋದಕ್ಕೆ ಬಿಟ್ಟಿರೋದು.
ಹೌದು, ಕಷ್ಟ ಆಗಿರೋದಕ್ಕೆ ಬಿಟ್ಟಿರೋದು, ಇಷ್ಟ ಆಗಿದ್ರೆ ಮಾಡ್ತಾಯಿದ್ರು. ಅದೇ ಇಲ್ಲಿ ಕೋಟಿ ದುಡ್ಡು ಬರ್ತಾ ತಂದಿದ್ರೆ ಒಂದು ಇಪ್ಪತ್ತು ಸಾವಿರ ಸುರಿದು ಬಿಡೋರು, ಇಲ್ಲಿ ಒಂದು ಲ ಕೋಟಿ ದುಡ್ಡು ತಗೊಂಬಿಡೋರು. ನೋಡ್ರಿ, ಇವೆಲ್ಲ ವಾಸ ಮಾಡಿರೋದಕ್ಕೆ ವಾಸ ಮಾಡಿರೋದಕ್ಕೆ ಮಡಿಕೆಗಳು ಇವೆಲ್ಲ ಇನ್ನು ಬೇಜಾನ್ ಬಿದ್ದಿದ್ದಾವೆ. ಹಾಂ, ಈಗ ಬಂದಿದ್ದೀವಿ ಆಲ್ರೆಡಿ ಅರಮನೆ ಹತ್ರ. ನೋಡ್ರಿ, ಎಷ್ಟಕ್ಕೊಂದು ಎಲ್ಲ ಮಡಿಕೆಗಳೆಲ್ಲ ಬಿದ್ದಿದ್ದಾವೆ. ಇನ್ನು ಇಂತಿಂಥ ಒಳ್ಳೊಳ್ಳೆ ಕಂಟೆಂಟ್ಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೋಸ್ಕರ ಮಾಡಾಕ್ತೀನಿ. ಆದರೆ ಫಾಲೋ Instagram ಲ್ಲಿದ್ದೀನಿ ನಾನು. ಇದೊಂದೇ ಥರದ ವೀಡಿಯೋ ಹಾಕಲ್ಲ, ನಾನಾ ಥರ ವೀಡಿಯೋನೂ ಹಾಕ್ತೀನಿ. ಇವತ್ತಿನ ಫಸ್ಟ್ ಟೈಮ್ ಹಿಂಗೆ ಮಾಡ್ತಾಯಿದ್ದೀನಿ. ಇದು ಅರಮನೆ. ಅರಮನೆಗೆ ಹೆಂಗೆ ಹೋಗ್ಬೇಕು ಒಳಗಡೆಗೆ? ಹೋಗ್ಬೇಕಲ್ವಾ ಅರಮನೆ ಒಳಗಡೆಗೆ? ಹೋಗೋಣ, ತೋರಿಸ್ತೀನಿ ಅದನ್ನು. ಅರಮನೆ ಇದು ಕಾಣ್ತಿದೆಯಲ್ಲ, ಇದೇ ಅರಮನೆ. ಇದ್ರ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ, ಏನಿಲ್ಲ ಅಂತಂದು ತೋರಿಸ್ತೀನಿ. ಎಲ್ಲಿಗೆ ಹೋಗ್ತಿದೀವಪ್ಪ, ಅಷ್ಟು ಭಯ ಆಗ್ತಾಯಿದೆ ನೋಡ್ರಿ. ಈ ಥರ ಇದೆ ತೋರಿಸ್ಬೇಕಂತ ನಿಮಗೆ ಏನೋ ಒಂದು ಯೂಟ್ಯೂಬಲ್ಲಿ ನಾನು ಕಂಟೆಂಟ್ನ ತೆಗ್ದು ಬಿಸಾಡಬೇಕು ಅಂತ ಬಂದಿದ್ದೀನಿ. ಆದರೂ ಒಂದು ಸ್ವಲ್ಪ ಭಯ ಆಗ್ತಾಯಿದೆ. ಪ್ಲೇಸ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಪ್ರಕೃತಿಯ ಮಡಿಲಲ್ಲಿ ಮಲಗಬೇಕು ಅನ್ನೋದು. ಯಾಕಂದರೆ ಪ್ರಕೃತಿಯಲ್ಲಿ ನಾನಾ ಥರ ಗಿಡಮೂಲಿಕೆ ಇರುತ್ತೆ, ಔಷಧಿಗಳು. ಅದನ್ನ ನಾವು ಸ್ಮೆಲ್ ಹಾಕಿ ಕುಡಿದ್ರೆ ನಮ್ಮಲ್ಲಿರೋ ಕಾಯಿಲೆಗಳು ಎಷ್ಟೋ ದೂರ ಹೋಗ್ಬಿಡುತ್ತವೆ. ಹೌ ಎಲ್ಲಿ ನೋಡಿ ಚೌಕಾಬಾರ. ಇದು ಆ್ಯಕ್ಚುಲಿ ಚೌಕಾಬಾರ ಅಂದ್ಕೊಂಡಿದ್ದಾರೆ ಅಷ್ಟೇ, ಚೌಕಾಬಾರ ಅಲ್ಲ ಇದು. ಇದು ರೂಟ್ ಮ್ಯಾಪ್. ಒಂದು ಎರಡು ಮೂರು ನಾಲ್ಕು ಒಂದು ಐದು ಒಂದು ಆರು ಏಳು ಏಳು ಈ ಕಡೆ ಏಳು ಏಳು ಹದಿನಾಲ್ಕು ರೌಂಡ್ ಚಿಹ್ನೆ. ಇದು ನನಗೆ ಗೊತ್ತಾಗ್ತಾ ಇಲ್ಲ ಅಂಕಲ್, ಇದ್ರ ಒಳಗೆ ಅಲ್ವಾ?